ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿ ನಡೆದಂತಹ ಸಾಂಪ್ರದಾಯಿಕ ತರಕಾರಿ ಬೀಜಗಳ ಮೇಳ ಮತ್ತು ಮಲೆನಾಡು ಮೇಳವನ್ನು ನೀವು ನೋಡಬಹುದು. ಇದು ಎಲ್ಲಾಗಿತ್ತು, ಯಾರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅನ್ನೋದನ್ನೆಲ್ಲವನ್ನು ನೋಡೋಣ ಬನ್ನಿ. ಉತ್ತರ ಕನ್ನಡ ಸಾವಯವ ಒಕ್ಕೂಟ ಶಿರಸಿ ಮತ್ತು ವನಸ್ತ್ರೀ ಸಂಸ್ಥೆ ಇವರ ಸಹಯೋಗದಲ್ಲಿ Nelesiri organic hub, A P M C ಹೊಸ ಮಾರುಕಟ್ಟೆಯಲ್ಲಿರುವಂತಹ ನೆಲಸಿರಿ ಆರ್ಗ್ಯಾನಿಕ್ ಹಬ್ ಈ ಕಾರ್ಯ ಈ ಆವರಣದಲ್ಲಿ ಆಗಿತ್ತು. ಹಾಗೆ ಇಲ್ಲಿ ವಿವಿಧ ತರಕಾರಿಗಳ ಹಾಗೂ ಹೂವಿನ ಗಿಡಗಳ ಪ್ರದರ್ಶನ ಮತ್ತು ಮಾರಾಟ ಕೂಡ ಇತ್ತು. ಹಾಗೆ ಗೃಹೋತ್ಪನ್ನಗಳ ಹಾಗೂ ತಿಂಡಿ ತಿನಿಸುಗಳನ್ನು ಕೂಡ ಮಾರಾಟಕ್ಕೆ ಇಟ್ಟಿದ್ದರು. ಹೂವಿನ ಹಾಗೂ ತರಕಾರಿ ಸಸ್ಯಗಳ ಪ್ರದರ್ಶನ ಮತ್ತು ಮಾರಾಟ ಕೂಡ ಇತ್ತು. ಇಲ್ಲಿಯ ವಿಶೇಷತೆ ಏನು ಅಂತಂದರೆ, ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ತರಕಾರಿ ಬೀಜಗಳನ್ನು ಇಲ್ಲಿ ಮಾರಾಟಕ್ಕೆ ಇಡೋದು. ಯಾವಾಗಲೂ ಕೂಡ ವನಸ್ತ್ರೀ ಸಂಸ್ಥೆಯ ಉದ್ದೇಶನೇ ಅದಾಗಿದೆ. ಎಲ್ಲರೂ ಮನೆಯಲ್ಲಿ ಸಾವಯವ ಪದ್ಧತಿಯಲ್ಲಿ ತರಕಾರಿಯನ್ನು ಬೆಳೆಸಬೇಕು ಅನ್ನೋದೇ ಮೂಲ ಉದ್ದೇಶವಾಗಿ ಇಟ್ಟುಕೊಂಡು ಅವರು ಈ ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡಿದರು. ಹಾಗೆ ಇಲ್ಲಿ ನೋಡಿ, ನೀವು ನೋಡಬಹುದು, ಇಲ್ಲಿ ಸಾವಯವ ಪದ್ಧತಿನಲ್ಲಿ ಬೆಳೆದಂತಹ ಸಸ್ಯಗಳು ಹಾಗೆ ಬೀಜಗಳೆಲ್ಲವೂ ಮಾರಾಟಕ್ಕೆ ಸಿಗ್ತಾ ಇದ್ವು. ಹಾಗೆ ಇಲ್ಲಿ ಊಟಕ್ಕೂ ಕೂಡ ವಿಶೇಷವಾಗಿ ಮಲೆನಾಡಿನ ಸಾಂಪ್ರದಾಯಿಕವಾದಂತಹ ಕಳಲೆಯ ಸಾಂಬಾರು, ಹಾಗೆ ಕೆಸುವಿನ ಸೊಪ್ಪಿನ ಕರಕಲಿ ಇವೆಲ್ಲ ಕೂಡ ವಿಶೇಷವಾಗಿ ಇದ್ವು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇ ದಿನ ಅದು ಅನ್ನೋದನ್ನೆಲ್ಲವನ್ನು ನೋಡೋಣ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ನನಗೆ ಈ ಎಲ್ಲ ವಿಡಿಯೋಗಳನ್ನು ನನಗೆ ಉಮಾ ಅಕ್ಕ ಅವರು ಮಾಡಿಕೊಟ್ಟಿರೋದು.
ತಾಯಿ ಭಾರತಿಗೆ ತಾಯಿ ಭಾರತಿಗೆ ತರಕಾರಿ ಬೀಜ.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.
ಜೈ. ಮಾತರಂ. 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 ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲ ಅತಿಥಿಗಳಿಗೆ ಹಾಗೂ ಉದ್ಘಾಟಕರಿಗೆ ಧನ್ಯವಾದಗಳು. ಶ್ರೀಯುತ.
ಬಾಗಿ ಶಿರವಾ ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ ಹೇರಂಬ ನೀನೊಲಿದು ನೀಡೆ ಮಗೆ ವರವಾ ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ ದ್ವಿರದ ವರದನೆ ನಿರುತ ದ್ವಿರದ ವರದನ ಮಹಿಮೆ ದ್ವಿರದ ವರದನೆ ನಿರುತ ದ್ವಿರದ ವರದನ ಮಹಿಮೆ ಹರುಷದಲ್ಲಿ ಕರಜಿಹ್ವೆ ಎರಡರಿಂದ.
ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಹರುಷದಿಂದಲೇ ನಮ್ಮ ಕರ ಪಿಡಿದು ಸಲಹೆಂದು ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ಹೇರಂಬ ನೀನೊಲಿದು ನೀಡೆ ಮಗೆ ವರವಾ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ಸೋಮಶಾಪದ ವಿಜಿತ ಕಾಮ ಕಾಮಿತದಾತ, ಸೋಮಶಾಪದ ವಿಜಿತ ಕಾಮ ಕಾಮಿತದಾತ, ವಾಮದೇವನ ತನಯ ನೇಮದಿಂದ ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ, ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ, ನಾಮ ನೆನೆಯುವ ಭಾಗ್ಯ ಪ್ರೇಮದಲ್ಲಿ ಕೊಡು ಎಂದು ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ಹೇರಂಬ ನೀನೊಲಿದು ನೀಡೆ ಮಗೆ ವರವಾ, ಆರಂಭದಲ್ಲಿ ನಮಿಪೆ, ಆರಂಭದಲ್ಲಿ ನಮಿಪೆ, ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ.
ಇದ್ರ ಜೊತೆಗೆ ಪೂರಕ ಬೆಳೆಗಳಾಗಿ ಏನೇನು ಬೆಳಿಬೋದು, ಉದಾಹರಣೆಗೆ ಕ ತೋಟಗಾರಿಕೆ ಜೊತೆ ನಾವು ಸಾಂಬಾರು ಬೆಳೆಗಳನ್ನು ಬೆಳಿಬೋದು ಅನ್ನೋ ಕಾರಣಕ್ಕೆ ನಾವು ಸಾಂಬಾರು ಬೆಳೆಗಳ ಕುರಿತಾದಂಥ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಸದಸ್ಯರಿಗೆ ಸಾಂಬಾರು ಬೆಳೆಗಳ ಗಿಡಗಳನ್ನು ಕೂಡ ಕೊಟ್ಟು ನಡೆಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬಾಳೆ ಇರ್ಬೋದು, ಕಬ್ಬು ಇರ್ಬೋದು, ಹಲಸು ಇರ್ಬೋದು, ಈ ರೀತಿಯ ಬೆಳೆಗಳಿಗೆ ಮೌಲ್ಯವರ್ಧನೆಯನ್ನು ಮಾಡಿ ಯಾವ ರೀತಿ ಮಾರುಕಟ್ಟೆ ಮಾಡ್ಬೋದು ಅನ್ನುವ ಕಾರಣಕ್ಕೆ ಆ ಕುರಿತಂಥ ಚಟುವಟಿಕೆಗಳನ್ನು, ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೇವೆ. ಆಹಾರ ಉತ್ಪನ್ನಗಳಲ್ಲಿ ಮೌಲ್ಯವರ್ಧನೆ ಮಾರುಕಟ್ಟೆ ವಿಷಯದಲ್ಲಿ ನಾವು ಸಾಕಷ್ಟು ಈಗಾಗಲೇ ಮಾಡಿರೋ ಕಾರಣದಂಥ ಹೆಮ್ಮೆ ವಿಷಯ ಅಂದರೆ ಸಾಕಷ್ಟು ಸಣ್ಣ ಪುಟ್ಟ ಗೃಹ ಉದ್ದಿಮೆಗಳು ಈಗಾಗಲೇ ಪ್ರಾರಂಭವಾಗಿದೆ. ಅನೇಕ ಮಹಿಳೆಯರಿಗೆ ಇದೊಂದು ಆದಾಯದ ಮೂಲ ಆಗಲಿಕ್ಕೆ ಕಾರಣ ಆಗಿದೆ. ಆ ವಿಷಯದಲ್ಲಿ ನಮ್ದು ನಮಗೇನೋ ಒಂದು ಸಂತೃಪ್ತಿ ಇದೆ. ಇದರಿಂದಾಗಿ ಒಂದಿಷ್ಟು ಜನರಿಗೆ ಉದ್ಯೋಗ ಸೃಷ್ಟಿ ಮತ್ತು ಆರ್ಥಿಕ ಚಟುವಟಿಕೆ ಪ್ರಾರಂಭ ಆಗಿದೆ ಅನ್ನುವಂಥದ್ದು. ಇದು ಇದಲ್ಲದೆ ಆ, ಕಳೆದ ಕೆಲವು ವರ್ಷಗಳಿಂದ ವನಸ್ತ್ರೀ ಜೊತೆನೇ ನಾವು ಮಾಡ್ತಾ ಇದ್ದೇವೆ. ಈ ಬೀಜ ಮತ್ತು ತರಕಾರಿ ಬೀಜ ಮೇಳ ಮತ್ತು ಮಲೆನಾಡು ಉತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಇದರಿಂದಾಗಿ ಒಂದು ಜಾಗೃತಿ ಕ್ರಿಯೇಟ್ ಆಗ್ತಾ ಇದೆ. ಒಂದಿಷ್ಟು ಮಂದಿ ಅದನ್ನು ತೋರಿಸ್ಕೊಂಡಿದ್ದಾರೆ, ಕೆಲವು ಮಂದಿ ಇನ್ನಷ್ಟು ಆಸಕ್ತಿ ಬೀಳೋದ್ರಿಂದ ಕೆಲವರು ಹೆಚ್ಚಾಗ್ತಾ ಇದ್ದಾರೆ, ಅದಕ್ಕೆ ಜೋಡಿಸ್ಕೊಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇದೊಂದು ಸಕಾರಾತ್ಮಕ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ಹೆಮ್ಮೆ ಮತ್ತು ಅಭಿಮಾನ ನಮ್ಗೆ ಸಂಸ್ಥೆಗಿದೆ. ನಾ ನೀವೆಲ್ಲರೂ ಗಮನಿಸಿರುವಂತೆ ವಿಶೇಷವಾಗಿ ನಾನು ಮಾಧ್ಯಮದ ಗಮನಕ್ಕೆ ತರ್ತೇನೆ. ನಮ್ಮದು ಇಷ್ಟು ಸಣ್ಣ ಜಾಗ, ಒಂದು ವಿಕಾಸ ನೇತೃತ್ವದ ಒಂದು ಐದಾರು ಮಂದಿ ಸಿಬ್ಬಂದಿಗಳಿರೋರು. ಆದರೆ ನಾವು ನಿರಂತರವಾಗಿ ಈ ರೀತಿಯ ಚಟುವಟಿಕೆಗಳನ್ನು ಮಾಡ್ಕೋತಾ ಬರ್ತಾ ಇದ್ದೇವೆ. ಅದಕ್ಕೆ ಕಾರಣ ಒಂದು ನಮ್ಮ ಅಧ್ಯಕ್ಷರ ಸುದೀರ್ಘ ಅನುಭವ, ಅದ್ರ ಜೊತೆಗೆ ಆಡಳಿತ ಮಂಡಳಿ ಇಚ್ಛಾಶಕ್ತಿಯನ್ನ ಅದು ಕಾರ್ಯರೂಪಕ್ಕೆ ತರುವಂಥ ಕಾರ್ಯಶಕ್ತಿ ಇರುವಂಥ ನಮ್ಮ ಸಿಬ್ಬಂದಿ ವರ್ಗ. ಇದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಮತ್ತು ಸಹಭಾಗಿತ್ವ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ನಂಬಿಕೆ ಕೂಡ ನಮಗಿದೆ. ಬೀಜ ಮೇಳದ ಕುರಿತಾಗಿ ಎರಡು ವಾಕ್ಯ ಹೇಳಬೇಕು ಅಂದ್ರೆ, ಪೋಖ್ರಾನ್ನಲ್ಲಿ ಭಾರತ ಸರ್ಕಾರ ಅಣು ವಿದ್ಯುತ್ತನ್ನ ಅಣು ಬಾಂಬನ್ನು ಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ಇಡೀ ಜಗತ್ತು ನಮ್ಮ ಮೇಲೆ ಪ್ರತಿಬಂಧವನ್ನು ಹಾಕಿ ಭಾರತವನ್ನು ಬಗ್ಗು ಬಡಿಯುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕ್ತು. ಭಾರತ ಹೆದರಲಿಲ್ಲ. ಕಾರಣ ಏನು ಅಂತಂದ್ರೆ, ಭಾರತಕ್ಕೆ ತನ್ನನ್ನು ರಕ್ಷಿಸಿಕೊಳ್ಳುವ, ತನ್ನನ್ನು ಮತ್ತು ವೃದ್ಧಿಸಿಕೊಳ್ಳುವ ಎರಡೂ ಶಕ್ತಿ ಇಲ್ಲಿಯ ನೆಲದಲ್ಲಿದೆ. ಅಂದ್ರೆ ಅದು ನಮ್ಮ ಸಾಂಪ್ರದಾಯಿಕ ಜ್ಞಾನ ಇರ್ಬೋದು, ನಮ್ಮ ಪಾರಂಪರಿಕ ಜ್ಞಾನ ಇರ್ಬೋದು, ನಮ್ಮ ಶಾಸ್ತ್ರೀಯ ಜ್ಞಾನ ಇರ್ಬೋದು. ಇವೆಲ್ಲ ಕಾರಣಗಳಿಂದ ಯಾವ ದೇಶದವು ಯಾರ ಹೊರಗಿನ ಸ ಒಂದು ಸಹಕಾರ ಇಲ್ಲದೇನೂ ಕೂಡ ನಾವು ಬದುಕ್ತೇವೆ ಅನ್ನುವಂಥದ್ದು ತೋರಿಸುವಂಥ ಶಕ್ತಿಯನ್ನು ನಾವು ತೋರಿಸಿದ್ದೇವೆ. ಆನಂತರ ಎರಡನೇ ಸಂಕಟ ಕಾಲ ಬಂದಿದ್ದು ಕೊರೋನಾ ಕಾಲದಲ್ಲಿ. ಕೊರೋನಾ ಕಾಲದಲ್ಲಿ ಇಡೀ ಜಗತ್ತು, ಜಗತ್ತಿನ ಎಲ್ಲ ಆರ್ಥಿಕ ಶಕ್ತಿಗಳಲ್ಲೂ ಆರ್ಥಿಕ ಚಟುವಟಿಕೆ ಕುಗ್ಗಿತಾಗಿ ಅವರ ಆರ್ಥಿಕ ಸ್ಥಿತಿ ಕುಸಿತ ಆದ ಸಂದರ್ಭದಲ್ಲೂ ಕೂಡ ಭಾರತ ತನ್ನ ವೃದ್ಧಿ ದರವನ್ನು ಕಾಯ್ದುಕೊಳ್ಳಲಿಕ್ಕೆ ಶಕ್ತವಾಯಿತು. ಕಾರಣ ಏನು ಕೇಳಿದ್ರೆ ಮತ್ತದೇ ನಮ್ಮಲ್ಲಿ ಬೇರೂರುವಂಥ ನಮ್ಮ ಸಾಂಪ್ರದಾಯಿಕ ಜ್ಞಾನ, ನಮ್ಮ ಏನು ಪಾರಂಪರಿಕವಾದಂಥ ಒಂದು ವಿಜ್ಞಾನ ಇದೆ, ನಮ್ಮ ಶಾಸ್ತ್ರದ ಜ್ಞಾನ ಇದೆ. ಇದರ ಕಾರಣದಿಂದಾಗಿ ನಮ್ಮ ಸಂಸ್ಕೃತಿ, ಇದೆಲ್ಲದರಿಂದಾಗಿ ನಾವು ಆ ಕಾಲವನ್ನು ಕೂಡ ಗೆದ್ದು ಬಂದಿದ್ದೇವೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈಗ ಈಗ ಪ್ರ ಪ್ರಸ್ತುತ ವಿಶ್ವಮಟ್ಟದಲ್ಲಿ ನೋಡಿದ್ರೆ ಯುದ್ಧದ ಒಂದು ಪರಿಸ್ಥಿತಿ ಇಡೀ ಜಗತ್ತಿನಲ್ಲಿದೆ. ಆ ಪರಿಸ್ಥಿತಿಯಲ್ಲಿ ಯಾವ ದೇಶ ಯಾರ ಮೇಲೆ ಎಷ್ಟೊತ್ತು ನಿರ್ಬಂಧನೆ ಹಾಕ್ತದೆ ಅನ್ಲಿಕ್ಕೆ ಹೇಳಿ ಸಾಧ್ಯ ಇಲ್ಲ. ಅದು ಯಾವ ಮಟ್ಟಕ್ಕೆ ಅಂತಂದ್ರೆ, ನಮ್ಗೆ ಯಾವುದೇ ನಮ್ಮ ಜೊತೆ ಯಾವುದೇ ದೇಶ ನಮ್ಮ ಜೊತೆ ವ್ಯವಹಾರವನ್ನು ಯಾವತ್ತೂ ಕಟ್ ಮಾಡ್ಕೋಬಹುದು. ಅಂತ ಸಂದರ್ಭ ಬಂದಾಗ ದೇಶ ರಕ್ಷಣೆ, ನೂರ ನಲವತ್ತು ಕೋಟಿ ಜನರ ಹೊಟ್ಟೆಯನ್ನು ನಾವು ತುಂಬುವಂತ ಒಂದು ಚಾಲೆಂಜ್ ನಮ್ಮ ಮುಂದೆ ಇದೆ. ಆಗ ದೇಶದ ಗಡಿಯನ್ನೇನೋ ಸಹ ರೈತರು ಕಾಯ್ಬೋ, ಮಿಲಿಟರಿ ಅವ್ರು ಕಾಯ್ಬೋದು, ಅದ್ರ ಒಳಗಿರುವ ನೂರ ನಲವತ್ತು ಕೋಟಿ ಜನರ ಹೊಟ್ಟೆಯನ್ನು ತುಂಬೋದು, ಅಲ್ಲಿ ರಕ್ಷಣೆ ಮಾಡುವಂತ ಜವಾಬ್ದಾರಿ ಯಾರು?
ಈ ನೂರ ನಲವತ್ತು ಕೋಟಿ ಹೊಟ್ಟೆಯನ್ನು ತುಂಬುವಂತ ಕೃಷಿಕರ ಅಷ್ಟೇ ಸಬಲವಾಗಿರಬೇಕು. ಅಂದಾಗ ಮಾತ್ರ ದೇಶ ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ, ಸವಾಲನ್ನು ಎದುರಿಸಲಿಕ್ಕೆ.
ಸಂಬಂಧ ಇದೇ ಇದೇ ವಿಷಯಕ್ಕೆ ಸಂಬಂಧಪಟ್ಟಿದೆ. ಈ ಸಲದ ಘೋಷವಾಕ್ಯ ಪೌಷ್ಟಿಕ ಆಹಾರದ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅಂತಿದೆ. ಸೊ ಈ ನಿಟ್ಟಿನಲ್ಲಿ ನನಗೂ ಕೂಡ ತುಂಬಾ ಕುತೂಹಲ ಇತ್ತು. ನಾನು ಇದು ಮೊದಲನೇ ಸಲ ಅಂತಲ್ಲ, ನಾ ಹಲವಾರು ಬಾರಿ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಸೊ ನಾನು ಈ ಸಲ ಏನು ಮತ್ತೆ ಹೊಸ್ತು ಏನಿದೆ ಅಂತ ಹೇಳಿ ನೋಡೋ ಒಂದು ಕುತೂಹಲದಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ. ಮತ್ತೆ ನಾನೀಗ ಅದೇ ದಾರ್ ಭಾರತ ನಮ್ಮ ಕೊಲ್ಲಿಗೊಟ್ಟಿಗೆ ಅದೇ ಮಾತಾಡ್ತಾ ಬರ್ತಾ ಇದ್ದೆ. ಉತ್ತರ ಕನ್ನಡ ಅಂದ್ರೆ ಏನೋ ಒಂಥರ ಆಕರ್ಷಣೆ, ಏನೋ ಒಂಥರ ಟ್ರೆಡಿಷನಲ್ ಟಚ್ ಅಂತೂ ಇದ್ದೇ ಇರುತ್ತೆ. ಬೇರೆ ತರ ಸುಮ್ಮನೆ ಹೌದಪ್ಪ ಕಾಟಾಚಾರಕ್ಕೆ ಒಂದು ಮೇಳ ಅಂತ ಮಾಡೋದಿಲ್ಲ, ಏನೋ ಒಂದು ತಮ್ಮ ಮನಸ್ಫೂರ್ತಿಯಾಗಿ ಹೌದು ಇದು ನಮ್ದು ಭಾಗ ಅಂತ ಮಾಡ್ತಾರೆ. ಯಾವುದೇ ಹಬ್ಬ ಹರಿದಿನ ಆಗಿರ್ಲಿ.
ಇದು ನಮ್ಮದಲ್ಲ, ನಮ್ಮ ಮಹಿಳೆಯರು ಕೊಟ್ಟ ಕೊಡುಗೆ ನಮ್ಮ ಬೀಜ ಬ್ಯಾಂಕ್. ಆ ಬೀಜ ಬ್ಯಾಂಕಿಗೆ ನಮಗೆ ಯಾವ ಎಮರ್ಜೆನ್ಸಿ ಬೀಜಗಳು ಬೇಕೋ ಆ ಬೀಜ ಸಂಗ್ರಹಕ್ಕೆ ಕೂಗಲ್ಕುಳಿಯ ಒಂದು ಆ, ಗುಂಪು, ಅದರೊಳಗೆ ಸುಮನ್ ಹೆಗಡೆಯವರು ಹಾಗೂ ಅವರೆಲ್ಲ ಗುಂಪುಗಳು. ಆಕ್ಚುಲಿ ಅವರೆಲ್ಲರೂ ಬಂದ್ರೆ ನಂಗೆ ಖುಷಿ ಆಗ್ತಾ ಇತ್ತು. ಕಳೆದ ವರ್ಷ ಸುಕನ್ಯಾ ಅವರಿದ್ರು. ಅವರೆಲ್ಲರೂ ಒಂದು ನಮಗೆ ಆಸ್ತಿಯಾಗಿ ಬೆನ್ನೆಲುಬು. ಇನ್ನು ತುಂಬಾ ಜನ ನಮ್ಮ ಗುಂಪಿನ ಒಂದೊಂದೇ ವಿಷಯವನ್ನ ಹೇಳ್ತಾ ಹೋದ್ರೆ ಅದು ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕೊಡುಗೆಯನ್ನ ನಮ್ಮ ಮಹಿಳೆಯರಿದ್ದಾರೆ. ನಾವೆಲ್ಲೋ ಕ್ಷಣಿಕವಾಗಿ ಸ್ವಲ್ಪ ಸ್ವಲ್ಪ ಅವರನ್ನ ನೆನಪಿಸ್ಕೊಂಡು ಕೊಡ್ತಾ ಇದ್ದೀವಿ ನಮ್ಮ ಕೈಲಾದಷ್ಟು. ಇನ್ನು ನಿರಂತರವಾಗಿ ಎಲ್ರಿಗೂ ಕೂಡ ಶಕ್ತಿಯನ್ನ ನಮಗೆ ಕಾಲ ಕರುಣಿಸಲಿ ಅಂತ ಬೇಡ್ತಾ ಸುಮನ್ ಹೆಗಡೆ ಅವರು ಎರಡು ನಿಮಿಷ ಮಾತಾಡ್ತಾರೆ.
ಒಂದು ಹದಿನಾಲ್ಕು ವರ್ಷ ಆಯಿತು. ಭಾಳ ಉಪಯೋಗ ಆಗಿದೆ. ಹಿತ್ತಲ ಬಗ್ಗೆ, ಗಿಡಗಳ ಬಗ್ಗೆ ಮತ್ತು ಕಾಳಜಿ ಇದೆಲ್ಲ ಜಾಸ್ತಿ ಆಗಿದೆ. ಧನ್ಯವಾದಗಳು ನನಗೊಂದು ಇದರ ಇದು ಮಾಡಿಕೊಟ್ಟಿದ್ದಕ್ಕೆ.
ಜೊತೆಗೆ ಯಾವ ಕಾರ್ಯಕ್ರಮದಲ್ಲಿಯೂ ನಮ್ಮನ್ನ ತನ್ನ ಮನೆಯಂತೆ ತಾನೂ ಒಂದು ಸದಸ್ಯ, ಅವಳು ಅವಳು ನಮ್ಮ ಸದಸ್ಯೆಯೂ ಹೌದು. ಹೇಗೆ ನಮಗಿಲ್ಲ ವರ್ಣಿಸೋದಕ್ಕೆ ಬರೋದಿಲ್ಲ ಅವಳ ಸಹಭಾಗಿತ್ವವನ್ನ. ನಾವೆಲ್ಲರೂ ಅವಳಿಗೆ ತುಂಬಾ ಕೃತಜ್ಞರಾಗಿದ್ದೇವೆ. ಅದಕ್ಕಾಗಿ ಅವಳಿಗೊಂದು ನಾವೇನು ತುಂಬಾ ಏನು ಕೊಡೋದಿಲ್ಲ, ಒಂದು ಸಣ್ಣ ಕೃತಜ್ಞತೆ. ವಿಶ್ವೇಶ್ವರ ಭಟ್ರು ಹಾಗೂ ನಮ್ಮ ಇವರು ಬಂದು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಬೇಡ್ಕೊಳ್ತೇನೆ. ರೂಪಾ, ನೀವು.
ಆ ಬೆನ್ನೆಲುಬು ಹೇಗಿದೆ ಕೇಳಿದ್ರೆ, ಇವತ್ತು ಯಾರೋ ಒಬ್ರು ನಮ್ಗೆ ಆ, ಎಲ್ಲೋ ಒಂದು ಚಂಡೀಗಢದಿಂದನೋ ಎಲ್ಲಿಂದನೋ ಫೋನ್ ಮಾಡ್ತಾರೆ, ನಮ್ಗೆ ಇಷ್ಟು ಬೀಜ ಬೇಕು ಅಂತ ನನಗೆ ಫೋನ್ ಮಾಡ್ತಾರೆ. ನನ್ಗೆ ಆ ಸಂಗ್ರಹ ಇದೆಯೋ ಇಲ್ವೋ ಗೊತ್ತಾಗೋದಿಲ್ಲ. ಆದ್ರೆ ಸಂತೋಷ್ ಹೇಗಿರ್ತಾರೆ ಅಂದ್ರೆ ಅದನ್ನ ಹುಡುಕಿ ಅದನ್ನ ಪ್ಯಾಕ್ ಮಾಡಿ ಅಲ್ಲಿ ಕಳಿಸಿ ಶೈಲಕ್ಕ ಕಳಿಸಿದ್ದೇನೆ ಅಂತ ನನ್ಗೆ ಇನ್ಫಾರ್ಮ್ ಮಾಡ್ತಾರೆ. ಆಮೇಲೆ ಯಾವುದೋ ಸದಸ್ಯಗೆ ಏನೋ ತೊಂದರೆ ಆಗಿರ್ತದೆ, ಆ ಸಂದರ್ಭದಲ್ಲಿ ಸಂತೋಷ ಎಲ್ಲಿದ್ದೆ ಕೇಳಿದ್ರೆ ಆ ಸದಸ್ಯ ಮನೆಯಲ್ಲಿರ್ತಾರೆ ಅವರು. ಅಷ್ಟ್ರ ಮಟ್ಟಿಗೆ ಒಂದ್ ರೀತಿ ಇಡೀ ವನಸ್ತ್ರೀಯನ್ನ ತನ್ನ ಮೈ ಮೇಲೆ ಹೊತ್ಕೊಂಡು ಓಡಾಡ್ತಾ ಇರುವಂತಹ ಸಂತೋಷನಿಗೆ ನಾವು ಕೊಡುವ ಈ ಸಣ್ಣ ಒಂದು ಸನ್ಮಾನ. ಇದು ಸನ್ಮಾನ ಅಂದ್ರೆ ಇರ್ಲಿ, ತೊಂದರೆ ಇಲ್ಲ, ಸನ್ಮಾನವೇ. ಹಾ ಸಂತೋಷ, ಎರಡು ಮಾತು.
ಸರ್ಕಳವ ಒಂಚೂರು ಸರಿತೆ.
ನಾ ಹಂಗಾರೆ ಇದೊಂದು ತಗತ್ತೆ ಬಿಳಿ ಚೆಂಡ.
ಇದೆಂತ ಹೂವೇ?
ಕೋಟೆ ಹೂ, ಹೊಸ ಜಾತಿ ಕೋಟೆ.
ಏ ಕೋಟೆನ ಇದು?
ಹೌದು ನೋಡಿ.
ಯಪ್ಪ, ಬಳ್ಳಿ ಬಳ್ಳಿ ಆಗ್ತು ಇದು.
ಎತ್ತರಕ್ಕೆ ಸ್ವಲ್ಪ ಹಬ್ಬುತ್ತದೆ.
ಅಯ್ಯಪ್ಪ, ಏನ್ ಚಂದ ಇದೆ ಇದು.
ಇದು ನೋಡಿ, ಇದೊಂದು ಉಲ್ಲಿ ಬಳ್ಳಿ. ಬಾಗಲ್ ತೋರಣ ಬಾಗ್ಲಿಗೆ ಹಚ್ಚಿದ್ರೆ ಒಂದಕ್ಕಿಂತ ಒಂದು ಚಂದ ಬರ್ತದೆ.
ಹಾ, ವಾ, ಭಾರಿ ಮಸ್ತ್ ಮಸ್ತ್ ಹೂ ತಂಜೆಲೆ. ಈ ಪಾನ್ಕದ ಲಿಂಬೆನಾ?
ಅಲ್ಲ, ಊರ್ಲಿಂಬೆ. ಇದೆ ನನ್ನ ಮೊಮ್ಮಗ ಬರೆದ ಪುಸ್ತಕ. ಅವ P U C first year. ಒಂದು ಕಾದಂಬರಿ ಬರೆದ, ಕವನ, ಕಾದಂಬರಿ.
ಅರವತ್ತೈತಲ್ಲ, ಎಪ್ಪತ್ತು, ಎಂಬತ್ತು, ನೂರು, ಎರಡ್ನೂರು, ಮುನ್ನೂರು, ನಾನ್ನೂರು, ಐನೂರು ಕೊಟ್ಟು ಅರವತ್ತು. ಅರವತ್ತು ಕೊಟ್ರೆ ಎಷ್ಟು ಕೊಡ್ಬೇಕು ನೀವು? ನಾಲ್ಕುನೂರ ನಲ್ವತ್ತು ಕೊಟ್ಟರೆ ಎಷ್ಟು ಕೊಡ್ತೀರಾ? ಮುನ್ನೂರ ನಲ್ವತ್ತು. ಮುನ್ನೂರ ನಾನ್ನೂರು ಲೆಕ್ಕಾಚಾರ.
ಸಂತೋಷ್ ಒಂಚೂರು ಸರಿ. ಶ- ಶಾಂತಲಾ
ಮನೆ ಎಳಕಂಡು ಇಟ್ಟು ಎಲ್ಲ.
ಕೆಂಪು ಚಂಡ.
ಒಂದ್ ತೆಗೆದು ಒಂದ್ ತೆಗೆದ ಮೇಲೆ ಒಂದ್ ತೆಗೆದ ಮೇಲೆ ಇಡ. ಅಲ್ಲ, ಒಂದ್ ತೆಗೆದ ಮೇಲೆ ಇಡ.
ಹಾ ಹಾ ಗೊತ್ತಾಗ್ತಿಲ್ಲ.
ಮತ್ತೊಂದು ಇದ್ದೇನೆ ನಾಲ್ಕು.
ಏನಪ್ಪ ಅರೆ ಶ್ಯಾಮಲ, ನಾನು ವಿಡಿಯೋ ಮಾಡ್ತಾ ಇದ್ನಲ್ಲೇ. ಇದ್ಯಾವ ಕಲರ್? ಶ್ಯಾಮಲ, ಈ ವರ್ಷನೇ ಫಸ್ಟ್ ಅಲ್ದ ನೀನು? ಇದೆ ಅಂತದು? ಹಾ, ಇದು ಅಪ್ಪೆ ರಸ. ಇವು ಅಷ್ಟು ನಾಲ್ಕು ಪಟ್ಲಿ ನೀವು ಜೀರಿಗೆ ಅಪ್ಪೆ ರಸ.
ಕೆಂಪು ಕಲರು ಇಷ್ಟಿಷ್ಟು ಉದ್ದ ಆಗ್ತದೆ. ಕೆಂಪು, ಕೆಂಪು, ಫುಲ್ ಕೆಂಪು, ಹಸಿರು ಕೆಂಪು. ಆನಂತರ ಒಳಗಡೆಯಿಂದ ಬಿಳಿ ಬರ್ತದೆ. ಸಣ್ಣ ದೊಡ್ಡದಾದ್ಮೇಲೆ ಕೆಂಪು. ಹತ್ತು ರೂಪಾಯಿ.
ಇದೆಂತ ಹಿಟ್ಟು?
ಹುಳಿ ಪುಡಿ.
ಹಾ, ಹುಳಿ ಪುಡಿನದು.
ಹುಳಿ ಪುಡಿ. ನಾ ಇದರಲ್ಲಿ ಸೀಗೆ ಪುಡಿ.
ಹಾ,
ಸೀಗೆ ಪುಡಿನೇ. ಕೊಟ್ಟ ಪುಡಿನೇ ಹಾಕ್ತಿ ಕೊಯ್ಗಿ ಆಗ್ಬಿಟ್ರೆ.
ಅದೆಂತು?
ಸೀಗೆ ಪುಡಿ.
ಈಗ ರೇಟ್ ತುಂಬಿರ್ತಲ್ಲ, ಅವಾಗ ರಾಶಿ ರೇಟ್ ಇತ್ತು.
ಇದೆಂತ?
ಅದು ಹಲಸಿನಕಾಯಿ ಚಿಟ್ಟು,
ಚಿಟ್ಟು ಉಪ್ಪು ಹಾಕಿದ ಖಾರನಿದ್ದ.
ಪುಳಿ ಖಾರ. ಹಾಂ, ಇದು ಸಾಂಬಾರ್ ಹಪ್ಪಳ ಬಾಳೆಕಾಯಿ, ಮಸಾಲ ಹಪ್ಪಳ ಹಾಕಿದ್ದು.
ಓಹೋ.
ಇದು ಹಲಸಿನಕಾಯಿ ಹಪ್ಪಳ, ಇದು ಲಿಂಬು ಉಪ್ಪಿನಕಾಯಿ, ಇದು ಕಾಳುಮೆಣಸಿನ ಚಟ್ನಿ, ಇದು ತುಪ್ಪ, ಪ್ಯೂರ್ ತುಪ್ಪ. ಇದು ಪಪ್ಪಾಳಕಾಯಿ.
ಆಶಾ ಆಶಾ, ಒಂದ್ಸರಿ ನೋಡು.
ವನಸ್ತ್ರೀ ಮೇಳ ಎರಡು ಸಾವಿರದ ಹತ್ತು.
ಈಗ ಮಳೆನೂ ಇತ್ತು ನಂಗೆ, ಹಂಗೆ ಹೋದ.
ನಿಮ್ಮ ಹೆಸರೇನು? ಯಾವ ಊರು? ಕೃಷಿ ವಿಜ್ಞಾನ ಕೇಂದ್ರದಿಂದ ಈ ಥರ ತರಬೇತಿ, ನರ್ಸರಿ ತರಬೇತಿ ತಗೊಂಡಿದ್ವಿ. ನಮಗೂ ನರ್ಸರಿ ಮಾಡ್ತಿಲ್ಲ ಅಂತಲ್ಲ, ನಾವು ಮಾಡ್ತಿದ್ವಿ. ಬಟ್ ನಿಮಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಂಡಿದ್ವಿ. ಈ ಥರ ಮೇಳಗಳಲ್ಲೆಲ್ಲ ಭಾಗ ಭಾಗವಹಿಸ್ತಾ ಇದ್ವಿ.
ಮಮತಾ, ಮಮತಾ.
ಅದೊಂದು ಸ್ವಲ್ಪ ಮಾತಾಡ್ಸಿ ಮಾತಾಡಿಸಿ ಮತ್ತು ಒಂದು ಸ್ವಲ್ಪ ಅವ್ರನ್ನ ಇದನ್ನೆಲ್ಲ ಫೋಟೋ ತೆಗಿ.
ಬೇರೆ ಕಲರ್ ಇದೆ ಇದರಲ್ಲಿ. ಅಲ್ಲ ಅಲ್ಲ, ಬೇರೆ ಕಲರ್ ಇದೆ, ತೋರಿಸ್ತೇನೆ ಬನ್ನಿ.
ಇದಕ್ಕೆ ಎಪ್ಪತ್ತೈದು. ಮತ್ತೆ ಇದ್ರಲ್ಲಿ ಗಂಧದ ಕಲರ್ ಇದೆ, ಬೇಕಾ?
ಒಂದು ಕೆಜಿ ಒಂದು ಅರ್ಧ ಕೆ ಜಿ, ಒಂದು ಕೆ ಜಿ.